ಭಗವದ್ಗೀತೆ ಮತ್ತು ಮಹಾಭಾರತದಂತಹ ಪವಿತ್ರ ಗ್ರಂಥಗಳಲ್ಲಿ ಶ್ರೀಕೃಷ್ಣನು ಯಶಸ್ವಿ ಜೀವನಕ್ಕೆ ಸಂಬಂಧಿಸಿದಂತೆ ಹಲವಾರು ಅಮೂಲ್ಯ ಪಾಠಗಳನ್ನು ಹೇಳಿದ್ದಾರೆ.
दुश्मनों का विनाश करने के लिए मैं आता हूं।
ನೀನು ಗೆಲ್ಲಬೇಕಾದರೆ ಈ ಐದು ವಿಷಯಗಳನ್ನು ಯಾರ ಹತ್ತಿರವೂ ಹೇಳಬೇಡ. ನೀನು ಜೀವನದಲ್ಲಿ ಯಶಸ್ಸು ಗಳಿಸಬೇಕೆಂದಿದ್ದರೆ ಕೆಲವು ವಿಷಯಗಳನ್ನು ಗೋಪ್ಯವಾಗಿಟ್ಟುಕೊಳ್ಳಬೇಕು. ಇದು ಒಂದು ಆತ್ಮವಿಕಾಸ. ಅಂದರೆ ನಾವು ನಮ್ಮ ಗುರಿ, ಯೋಜನೆ, ದುರ್ಬಲತೆ, ಮನಸ್ಸಿನ ನೋವು ಮುಂತಾದವುಗಳನ್ನು ಎಲ್ಲರಿಗೂ ಹೇಳಬಾರದು. ಶ್ರೀಕೃಷ್ಣನ ಉಪದೇಶದ ಸಾರಾಂಶದ ಆಧಾರದ ಮೇಲೆ ಆಧುನಿಕ ಯುಗಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಐದು ವಿಷಯಗಳನ್ನು ರಹಸ್ಯವಾಗಿ ಇಟ್ಟುಕೊಳ್ಳಬೇಕೆಂದು ವ್ಯಾಖ್ಯಾನಿಸಲಾಗಿದೆ. ನಿಮ್ಮ ಗುರಿ ಅಥವಾ ನಿಮ್ಮ ಮುಂದಿನ ಯೋಜನೆಗಳ ಬಗ್ಗೆ, ನಿಮ್ಮ ಮಹತ್ವಾಕಾಂಕ್ಷೆಯ ಕನಸುಗಳು ಅಥವಾ ಗುರಿಗಳ ಬಗ್ಗೆ ಎಲ್ಲರಿಗೂ ಹೇಳುವುದರಿಂದ ಅನಾವಶ್ಯಕ ಒತ್ತಡ ಉಂಟಾಗಬಹುದು. ಇದನ್ನು ತಿಳಿದವರು ಅದಕ್ಕೆ ನಕಾರಾತ್ಮಕವಾಗಿ ಪ್ರತಿಕ್ರಿಯಿಸಬಹುದು ಅಥವಾ ನಿಮ್ಮ ಪ್ರಗತಿಯನ್ನು ತಡೆಯಲು ಪ್ರಯತ್ನಿಸಬಹುದು. ನಿಮ್ಮ ಯೋಜನೆಗಳು ಪೂರ್ಣಗೊಳ್ಳುವವರೆಗೂ ಅದನ್ನು ರಹಸ್ಯವಾಗಿಡುವುದು ಒಳ್ಳೆಯದು. ಎಲ್ಲರಿಗೂ ಹೇಳಿದರೆ ಅಡ್ಡಿಗಳು ಬರುತ್ತವೆ. ನಿಮ್ಮ ದೌರ್ಬಲ್ಯಗಳು, ದುರ್ಬಲತೆಗಳು ಅಥವಾ ಭಯದ ಬಗ್ಗೆ. ನಿಮ್ಮ ದುರ್ಬಲತೆಗಳು ಮತ್ತು ಭಯವನ್ನು ಎಲ್ಲರ ಮುಂದೆ ಹೇಳಿಕೊಳ್ಳುವುದರಿಂದ ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ದುರ್ಬಲರಾಗಿ ಕಾಣಿಸಬಹುದು. ಇದರಿಂದ ನಿಮ್ಮ ಪ್ರತಿಸ್ಪರ್ಧಿಗಳು ಆ ದೌರ್ಬಲ್ಯವನ್ನು ನಿಮ್ಮ ವಿರುದ್ಧ ಬಳಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ.
की हानि होती है,
ನಿಮ್ಮ ದಾನದ ಬಗ್ಗೆ.
पाता है।
ನೀವು ದಾನ ಮಾಡಿದರೆ ಅಥವಾ ಇತರರಿಗೆ ಯಾವುದೇ ರೂಪದಲ್ಲಿ ಸಹಾಯ ಮಾಡಿದರೆ ಅದನ್ನು ರಹಸ್ಯವಾಗಿಡುವುದು ಸೂಕ್ತ.
दुश्मनों का विनाश करने के लिए
ನಿಮ್ಮ ಒಳ್ಳೆಯ ಕಾರ್ಯಗಳ ಬಗ್ಗೆ ಪ್ರಚಾರ ಮಾಡಿದರೆ ಅದು ನಿಮ್ಮ ಸಕಾರಾತ್ಮಕತೆಗಿಂತ ಅಹಂಕಾರವನ್ನು ಹೆಚ್ಚಿಸುತ್ತದೆ. ನಿಮ್ಮ ಆಧ್ಯಾತ್ಮಿಕ ಸಾಧನೆಗಳ ಬಗ್ಗೆ ಅಥವಾ ವೈಯಕ್ತಿಕ ಅನುಭವಗಳ ಬಗ್ಗೆ.
ನಿಮ್ಮ ಆಧ್ಯಾತ್ಮಿಕ ಅಭ್ಯಾಸಗಳು, ಮಂತ್ರ ಪಠಣ, ಧ್ಯಾನ ಅಥವಾ ದೇವರ ಕುರಿತಾದ ನಂಬಿಕೆಗಳ ಬಗ್ಗೆ ಎಲ್ಲರಿಗೂ ಹೇಳುವುದರಿಂದ ಅದು ನಿಮ್ಮ ಅಹಂಕಾರಕ್ಕೆ ಕಾರಣವಾಗಬಹುದು. ಆಧ್ಯಾತ್ಮಿಕ ಪ್ರಗತಿಯು ಒಳಗಿನಿಂದ ಆಗಬೇಕಾದ ವಿಷಯ, ಅದರ ಪ್ರಚಾರ ಮಾಡುವುದಲ್ಲ, ಏಕೆಂದರೆ ಎಲ್ಲರೂ ಅದನ್ನು ಅರ್ಥ ಮಾಡಿಕೊಳ್ಳಲಾರರು. ನಿಮ್ಮ ಕುಟುಂಬದ ರಹಸ್ಯಗಳು ಮತ್ತು ವೈಯಕ್ತಿಕ ಕುಟುಂಬದ ಸಮಸ್ಯೆಗಳ ಬಗ್ಗೆ. ನಿಮ್ಮ ವೈಯಕ್ತಿಕ ಜೀವನದ ಸಮಸ್ಯೆಗಳು, ಕುಟುಂಬದೊಳಗಿನ ಜಗಳಗಳು ಅಥವಾ ಆರ್ಥಿಕ ವಿಷಯಗಳ ಬಗ್ಗೆ ಹೊರಗಿನವರಿಗೆ ಹೇಳುವುದರಿಂದ ನಿಮ್ಮ ಮನೆಯ ಗೌರವ ಕಡಿಮೆಯಾಗಬಹುದು. ಇಂತಹ ಸೂಕ್ಷ್ಮ ವಿಷಯಗಳನ್ನು ನಿಮ್ಮ ಆಪ್ತರ ಜೊತೆ ಮಾತ್ರ ಚರ್ಚಿಸುವುದು ತುಂಬ ಒಳ್ಳೆಯದು. ನಿಮ್ಮ ಆದಾಯ ಅಥವಾ ಹಣದ ವಿಷಯಗಳ ಬಗ್ಗೆ. ನಿಮ್ಮ ಆದಾಯ ಅಥವಾ ಹಣದ ವಿಷಯಗಳನ್ನು ಯಾರಿಗೂ ಹೇಳಬೇಡಿ. ನಿನ್ನ ಆದಾಯ, ಉಳಿತಾಯ, ಖರ್ಚು, ಹೂಡಿಕೆ, ಸಾಲ ಅಥವಾ ಹಣದ ಯೋಜನೆಗಳನ್ನು ಎಲ್ಲರಿಗೂ ಹೇಳಬಾರದು. ಹಣದ ವಿಷಯಗಳು ಬಹಳ ವೈಯಕ್ತಿಕವಾಗಿವೆ. ಅವುಗಳನ್ನು ಹಂಚಿಕೊಳ್ಳುವುದರಿಂದ ಅನೇಕ ಅನಗತ್ಯ ಪರಿಣಾಮಗಳು ಬೀರುತ್ತವೆ. ಹೇಳಬಾರದು ಎನ್ನುವ ಐದು ಪ್ರಮುಖ ಕಾರಣಗಳು. ಹೋಲಿಕೆ ಮತ್ತು ಅಸೂಯೆ. ಇತರರು ನಿನಗಿಂತ ಕಡಿಮೆ ಸಂಪಾದಿಸುತ್ತಿದ್ದರೆ ಅವರು ಹಗೆಪಡುವರು ಅಥವಾ ನಿನ್ನ ಬಗ್ಗೆ ತಪ್ಪಾಗಿ ಮಾತನಾಡಬಹುದು. ಅಪಾಯ ಮತ್ತು ಸುರಕ್ಷತೆ. ಹಣದ ಮಾಹಿತಿ ಹಂಚಿಕೊಂಡರೆ ದುರುದ್ದೇಶದವರು ನಿನ್ನನ್ನು ಮೋಸಗೊಳಿಸುವ, ಉಪಯೋಗಿಸಿಕೊಳ್ಳುವ ಅಥವಾ ಕಳವು ಮಾಡಲು ಪ್ರಯತ್ನಿಸಬಹುದು. ಸಂಬಂಧದ ತೊಂದರೆ. ಹಣದ ಬಗ್ಗೆ ಮಾತನಾಡುವುದು ಸ್ನೇಹಿತರು ಅಥವಾ ಬಂಧುಗಳ ನಡುವೆ ಹೋಲಿಕೆ, ಸ್ಪರ್ಧೆ ಅಥವಾ ಅಸಮಾಧಾನ ತರಬಹುದು. ಗೌರವ ಕಳೆದುಕೊಳ್ಳುವ ಸಾಧ್ಯತೆ. ಹೆಚ್ಚು ಹಣ ಇದ್ದರೆ ಜನರು ಅವನು ಅಹಂಕಾರಿ ಎಂದು ಕೊಳ್ಳಬಹುದು, ಕಡಿಮೆ ಇದ್ದರೆ ಬಡವ ಎಂದುಕೊಳ್ಳಬಹುದು. ಎರಡೂ ನಿನ್ನ ಗೌರವವನ್ನು ಬದಲಾಯಿಸಬಹುದು. ಆಧ್ಯಾತ್ಮಿಕ ದೃಷ್ಟಿಯಿಂದ ಹಣವು ನಿನ್ನ ಶ್ರಮ ಮತ್ತು ಭಾಗ್ಯದ ಫಲ. ಅದನ್ನು ಎಲ್ಲರ ಮುಂದಿಡುವುದಕ್ಕಿಂತ ಶಾಂತವಾಗಿ ಉಪಯೋಗಿಸುವುದೇ ಶ್ರೇಷ್ಠಕರ. ಮೌನದಿಂದ ದುಡಿಯುವುದು ನಿಜವಾದ ಶಕ್ತಿ. ನೀನು ಮೌನದಿಂದ ಕೆಲಸ ಮಾಡಿದರೆ ಫಲವೇ ನಿನ್ನ ಪರವಾಗಿ ಮಾತನಾಡುತ್ತದೆ. ಯಶಸ್ಸಿಗೆ ಮೌನವೇ ಶಕ್ತಿ. ಈ ಪಾಠಗಳು ಶ್ರೀಕೃಷ್ಣನ ಜೀವನ ಮತ್ತು ಬೋಧನೆಗಳ ಸಾಮಾನ್ಯ ಅರ್ಥೈಸುವಿಕೆಯಿಂದ ಬಂದಿವೆ. ಇವು ಯಶಸ್ವಿ ಮತ್ತು ಸಂತೃಪ್ತ ಜೀವನಕ್ಕೆ ಮಾರ್ಗದರ್ಶನ ನೀಡುತ್ತವೆ.
ಹಣದ ವಿಷಯ ಮೌನವಾಗಿರಲಿ, ನಿನ್ನ ಕೆಲಸ, ನಿನ್ನ ಫಲ ನಿನ್ನ ಪರವಾಗಿ ಮಾತನಾಡಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, Share ಮಾಡಿ ಮತ್ತು ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ Subscribe ಮಾಡಿಕೊಳ್ಳಲು ಮರೆಯಬೇಡಿ.
के मैं।